ಅಹಂಕಾರ ಬಲು ಕೆಟ್ಟದ್ದು ಅಂತ ಹೇಳ್ತಾರೆ. ಇದು ಯಾರನ್ನೂ ಬಿಡೋದಿಲ್ಲ. ವಿಷ್ಣುವಿನ ಜೊತೆ ಸದಾ ಅವನ ವಾಹನವಾಗಿ ಇರುವಂತ ಗರುಡಕ್ಕೆ, ವಿಷ್ಣುವಿನ ಕೈಯಲ್ಲೇ ಯಾವಾಗಲೂ ಇರುವಂತ ಸುದರ್ಶನ ಚಕ್ರಕ್ಕೆ ಮತ್ತು ಅವನ ಪಕ್ಕದಲ್ಲೇ ಇರುವಂತ ಸತ್ಯಭಾಮೆಗೆ ತೀವ್ರವಾದ ಅಹಂಕಾರ ಇತ್ತಂತೆ. ಗರುಡನಿಗೆ ನನ್ನಷ್ಟು ವೇಗ ಯಾರೂ ಇಲ್ಲ ಅಂತ, ಸುದರ್ಶನ ಚಕ್ರಕ್ಕೆ ನನ್ನಷ್ಟು ಶಕ್ತಿಶಾಲಿ ಯಾರೂ ಇಲ್ಲ ಅಂತ, ಮತ್ತು ಸತ್ಯಭಾಮೆಗೆ ನನ್ನಷ್ಟು ಸುಂದರಿ ಯಾರೂ ಇಲ್ಲ ಅಂತ. ಇವರ ಅಹಂಕಾರವನ್ನು ಇಳಿಸಬೇಕಲ್ಲ ಅಂತ ವಿಷ್ಣು ನಿರ್ಧಾರ ಮಾಡಿದ. ಗರುಡನನ್ನ ಕರೆದು ಹೇಳ್ದ, ಇಂಥ ಪರ್ವತದಲ್ಲಿ ಒಬ್ಬ ತಪಸ್ ಮಾಡ್ತಾ ಇದ್ದಾನೆ, ಅವನಿಗೆ ಹೋಗಿ ಹೇಳು ನಿನ್ನ ಪ್ರಭು ದ್ವಾರಕೆಯಲ್ಲಿ ನಿನಗೋಸ್ಕರ ಕಾಯ್ತಾ ಇದ್ದಾನೆ, ತಕ್ಷಣ ನೋಡಬೇಕು ಅಂತ ಹೇಳ್ತಿದ್ದಾನೆ ಅಂತ ಹೇಳು ಅಂತ. ಗರುಡ ಪ್ರಭು ಹೇಳಿದಂತೆ ತಕ್ಷಣ ಆ ಪರ್ವತಕ್ಕೆ ಹೋಗಿ ಅಲ್ಲಿ ತಪಸ್ ಮಾಡ್ತಾ ಇದ್ದಂತ ವ್ಯಕ್ತಿಗೆ ಈ ವಿಚಾರವನ್ನು ತಿಳಿಸಿದ. ಅದೇ ಸಂದರ್ಭದಲ್ಲಿ ವಿಷ್ಣು ಏನ್ ಮಾಡಿದ, ದ್ವಾರಕೆಗೆ ಹೋಗಿ ತನ್ನ ಅರಮನೆಯಲ್ಲಿ ಶ್ರೀಕೃಷ್ಣನ ರೂಪದಲ್ಲಿ ಕುಳಿತ ಮತ್ತು ಈ ಸುದರ್ಶನಿಗೆ ಹೇಳಿದ, ನನ್ನ ಅರಮನೆಯ ಕಾವಲನ್ನ ಕಾಯ್ತಾ ಇರು, ಯಾರಿಗೂ ಒಳಗ್ ಬಿಡಬೇಡ ಅಂತ. ಸತ್ಯಭಾಮೆಯನ್ನ ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡ. ಈ ತಪಸ್ಸಿನಲ್ಲಿ ಕುಳಿತಿದ್ದಂತ ವ್ಯಕ್ತಿಗೆ ಬೇರೆ ಯಾರೂ ಅಲ್ಲ, ಸ್ವತಃ ಹನುಮಂತ ತಪಸ್ಸಿನಲ್ಲಿ ಕುಳಿತಿದ್ದ. ಯಾವಾಗ ಗರುಡ ಈ ವಿಚಾರವನ್ನ ಮುಟ್ಟಿಸಿದ್ನೋ, ಪ್ರಭು ತನಗೋಸ್ಕರ ಕಾಯ್ತಿದ್ದಾನೆ ಅಂತ ಗೊತ್ತಾದ ತಕ್ಷಣ ಆತ ವಾಯುವನ್ನು ಮೀರಿದ ವೇಗದಲ್ಲಿ ಸರ್ ಅಂತ ಅಲ್ಲಿಂದ ಕಾಣೆಯಾಗ್ಬಿಟ್ಟ. ಗರುಡನಿಗೂ ಆಶ್ಚರ್ಯ ಆಯ್ತು, ಇಷ್ಟು ವೇಗವಾಗಿ ಹೋದ್ನಲ್ಲ ಅಂತ ತಾನೂ ವೇಗವಾಗಿ ದ್ವಾರಕೆಗೆ ಪ್ರಭುವಿನ ಬಳಿ ಬರಬೇಕು ಅಂತ ಬಂದ. ಆದ್ರೆ ಅವನಿಗೆ ಆಶ್ಚರ್ಯ ಯಾವಾಗ ಆಯ್ತು ಅಂತಂದ್ರೆ, ತನಗಿಂತ ಬಹಳ ಮುಂಚೆಯೇ ಹನುಮ ಅಲ್ಲಿ ವಿಷ್ಣುವಿನ ಮುಂದೆ ಬಂದು ನಿಂತಾಗಿತ್ತು. ಈಗ ಇವರೆಲ್ಲರೂ ನಿಂತಿರುವಾಗ ವಿಷ್ಣು ಕೇಳಿದ, ಈ ಅರಮನೆಯನ್ನ ಕಾಯ್ಲಿಕ್ಕೆ ಅಂತ ಸುದರ್ಶನ ನಿಂತಿದ್ದ, ನಿನಗೆ ಅವನು ತೊಂದರೆ ಕೊಡ್ಲಿಲ್ವಾ ಅಂತ ಕೇಳಿದ್ರೆ, ಆಗ ಹನುಮ ಹೇಳಿದ, ಇಲ್ಲ, ಅವನು ಹೊರಗಡೆ ಕಾಯ್ಕೊಂಡು ನಿಂತಿದ್ದ, ನಾನು ಹೇಳಿದೆ ಪ್ರಭು ನನಗೋಸ್ಕರ ಕಾಯ್ತಾ ಇದ್ದಾರೆ, ನಾನು ಪ್ರಭುವನ್ನ ಕಾಯಿಸ್ಲಿಕ್ಕೆ ಇಚ್ಛೆ ಪಡೋದಿಲ್ಲ, ದಯವಿಟ್ಟು ಬಿಡು ಅಂತ ಹೇಳಿದ್ರೆ ಅವ್ನು ಕೇಳಲಿಲ್ಲ. ಕೊನೆಗೆ ನಾನು ಬಾಲದಲ್ಲಿ ಅವನನ್ನು ಸುತ್ಕೊಂಡು ಬಂದಿದ್ದೀನಿ ಈಗೋ ಅಂತ ಅವನನ್ನು ಆಚೆ ಬಿಟ್ಟ. ಸುದರ್ಶನನ ಶಕ್ತಿ ಏನಕ್ಕೂ ಉಪಯೋಗಕ್ಕೆ ಬರಲಿಲ್ಲ. ಇನ್ನು ಎಲ್ಲ ಮುಗಿದ ನಂತರ ಕೈ ಮುಗಿದವನು ಕೇಳ್ದ, ಸೀತಾಮಾತೆ ಎಲ್ಲಿ ಅಂತ. ಹಾಗೆ ಹೇಳಿದ ತಕ್ಷಣ ವಿಷ್ಣು ಪಕ್ಕದಲ್ಲಿದ್ದಂತ ಸತ್ಯಭಾಮೆಯನ್ನು ತೋರಿಸಿದ್ರೆ, ಹನುಮ ಹೇಳ್ದ, ನನ್ನ ಸೀತಾಮಾತೆಯ ಸೌಂದರ್ಯ ಅದು ಎಷ್ಟು ಅಂತಂದ್ರೆ ಈಕೆ ಅವಳು ಕೆಲಸದವಳು ತರ ಕಾಣ್ತಿದ್ದಾಳೆ, ನನಗೆ ಸೀತಾಮಾತೆಯ ದರ್ಶನ ಕೊಡಿಸು ಅಂತ ಕೇಳಿದ. ಸತ್ಯಭಾಮೆಯ ಅಹಂಕಾರವೂ ಇಳಿತು. ರಾಮಕೃಷ್ಣರು ಹೇಳ್ತಾರೆ, ಅಹಂಕಾರ ಅಂತಂದ್ರೆ ಹೇಗಿರುತ್ತೆ ಅಂತಂದ್ರೆ, ನೀವ್ ಎಷ್ಟು ಬಾರಿ ಅದನ್ನ ಕಡಿದ್ರೂ ಮತ್ತೆ ಮತ್ತೆ ಚಿಗುರ್ತಾ ಇರುತ್ತೆ ಅಂತ. ಹಾಗಿದ್ಮೇಲೆ ಇದರಿಂದ ಹೊರಗೆ ಬರೋದು ಹೇಗೆ ಅಂತಂದ್ರೆ, ಶರಣಾಗತರಾಗೋದೊಂದೇ ಮಾರ್ಗ. ನನಗೊಬ್ಬರು ಹಿರಿಯರು ಬಹಳ ಚೆನ್ನಾಗಿ ಹೇಳಿದ್ರು, ನಮ್ಮದು ದಾಸ್ಯದ ಸಂಸ್ಕೃತಿ ಅಲ್ಲ, ನಾವು ಗುಲಾಮಿ ಸಂಸ್ಕೃತಿಯವರಲ್ಲ, ಆದರೆ ದಾಸ ಸಂಸ್ಕೃತಿಯವರು, ಶರಣ ಸಂಸ್ಕೃತಿಯವರು. ಶರಣಾಗತರಾಗ್ತೀವಿ, ಯಾರಿಗೆ? ಭಗವಂತನಿಗೆ ಶರಣಾಗತರಾಗ್ತೀವಿ ಅಂತ. ಆ ಶರಣಾಗತಿಯ ಔನ್ನತ್ಯದಲ್ಲಿ ಅಹಂಕಾರ ಮಾಯವಾಗತ್ತೆ ಅಂತ. ಏನ್ ಚೆನ್ನಾಗಿದೆಯಲ್ವೇನೋ ಈ ಪಾಠ? ನಮಸ್ಕಾರ.